ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಾಗರ ಚಾಲಿ ಮಿನಿಮಮ್ ಮೂವತ್ತೊಂದು ಸಾವಿರದ ಎಂಟುನೂರ ಅರವತ್ತಾರು, ಮ್ಯಾಕ್ಸಿಮಮ್ ನಲವತ್ತ್ಮೂರು ಸಾವಿರದ ಇನ್ನೂರ ಹತ್ತೊಂಬತ್ತು, ಆ್ಯಾವ್ರೇಜ್ ನಲವತ್ತು ಸಾವಿರದ ಐನೂರ ಎರಡು. ಸಿಪ್ಪೆಗೋಟು ಮಿನಿಮಮ್ ಹದಿನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಆ್ಯಾವರೇಜ್ ಹದಿನೆಂಟು ಸಾವಿರದ ಐನೂರ ಮೂವತ್ತೈದು. ರಾಶಿ ಇಡಿ ಮಿನಿಮಮ್ ನಲವತ್ತೆರಡು ಸಾವಿರದ ಐನೂರ ಅರವತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವರೇಜ್ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂದು. ಬಿರೂರ್ ಹೊಸ ರಾಶಿ ಇಡಿ ಮಿನಿಮಮ್ ನಲವತ್ತೊಂದು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವರೇಜ್ ಐವತ್ತೈದು ಸಾವಿರದ ಐನೂರ ಒಂಬತ್ತು. ಚನ್ನಗಿರಿ ರಾಶಿ ಮಿನಿಮಮ್ ಐವತ್ತೇಳು ಸಾವಿರದ ಮೂವತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೊಂದು, ಆ್ಯಾವರೇಜ್ ಐವತ್ತೆಂಟು ಸಾವಿರದ ಐನೂರ ಇಪ್ಪತ್ತೇಳು. ಶಿವಮೊಗ್ಗ ಗೊರಬಲು ಮಿನಿಮಮ್ ಹತ್ತೊಂಬತ್ತು ಸಾವಿರ, ಮ್ಯಾಕ್ಸಿಮಮ್ ನಲವತ್ತು ಸಾವಿರದ ಇನ್ನೂರ ಎಂಬತ್ತು, ಆ್ಯಾವರೇಜ್ ಮೂವತ್ತೇಳು ಸಾವಿರದ ಐನೂರ ಒಂಬತ್ತು. ನ್ಯೂ ವೆರೈಟಿ ಮಿನಿಮಮ್ ಐವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಆ್ಯಾವರೇಜ್ ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಬೆಟ್ಟೆ ಮಿನಿಮಮ್ ಐವತ್ತೆರಡು ಸಾವಿರದ ನಾನ್ನೂರ ಹತ್ತು, ಮ್ಯಾಕ್ಸಿಮಮ್ ಎಪ್ಪತ್ತೆರಡು ಸಾವಿರದ ಆರುನೂರ ಹತ್ತೊಂಬತ್ತು, ಆ್ಯಾವರೇಜ್ ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು. ರಾಶಿ ಮಿನಿಮಮ್ ನಲವತ್ತೆರಡು ಸಾವಿರದ ಮುನ್ನೂರ ಅರವತ್ತಾರು, ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಆ್ಯಾವರೇಜ್ ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಸರಕು ಮಿನಿಮಮ್ ಐವತ್ತೊಂದು ಸಾವಿರದ ನೂರು, ಮ್ಯಾಕ್ಸಿಮಮ್ ಎಂಬತ್ನಾಲ್ಕು ಸಾವಿರದ ನೂರ ಅರವತ್ತೊಂಬತ್ತು, ಆ್ಯಾವರೇಜ್ ಎಪ್ಪತ್ತೈದು ಸಾವಿರ. ಚಿತ್ರದುರ್ಗ ಅಪಿ ಮಿನಿಮಮ್ ಐವತ್ತಾರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ಅರವತ್ತೊಂಬತ್ತು, ಆ್ಯಾವರೇಜ್ ಐವತ್ತಾರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಕೆಂಪುಗೋಟು ಮಿನಿಮಮ್ ಮೂವತ್ತು ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಮೂವತ್ತೊಂದು ಸಾವಿರದ ಇನ್ನೂರು, ಆ್ಯಾವರೇಜ್ ಮೂವತ್ತೊಂದು ಸಾವಿರ. ಬೆಟ್ಟೆ ಮಿನಿಮಮ್ ಮೂವತ್ತೈದು ಸಾವಿರದ ಐನೂರ ಹತ್ತೊಂಬತ್ತು, ಮ್ಯಾಕ್ಸಿಮಮ್ ಮೂವತ್ತ್ಮೂರು ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಆ್ಯಾವರೇಜ್ ಮೂವತ್ತೈದು ಸಾವಿರದ ಏಳ್ನೂರ ನಲವತ್ತೊಂಬತ್ತು. ರಾಶಿ ಮಿನಿಮಮ್ ಐವತ್ತಾರು ಸಾವಿರದ ನೂರ ಮೂವತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತಾರು ಸಾವಿರದ ಐನೂರ ತೊಂಬತ್ತೊಂಬತ್ತು, ಆ್ಯಾವರೇಜ್ ಐವತ್ತಾರು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು. ಶಿಕಾರಿಪುರ ರಾಶಿ ಮಿನಿಮಮ್ ಐವತ್ತಾರು ಸಾವಿರದ ನಾನ್ನೂರ ನಲವತ್ತ್ಮೂರು, ಮ್ಯಾಕ್ಸಿಮಮ್ ಐವತ್ತಾರು ಸಾವಿರದ ನಾನ್ನೂರ ನಲವತ್ತ್ಮೂರು, ಆ್ಯಾವರೇಜ್ ಐವತ್ತಾರು ಸಾವಿರದ ನಾನ್ನೂರ ನಲವತ್ತ್ಮೂರು.
Siddapura ಕೆಂಪುಗೋಟು ಮಿನಿಮಮ್ ಮೂವತ್ತೊಂದು ಸಾವಿರದ ಏಳ್ನೂರು, ಮ್ಯಾಕ್ಸಿಮಮ್ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಆ್ಯಾವರೇಜ್ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಕೋಕಾ ಮಿನಿಮಮ್ ಇಪ್ಪತ್ತೆರಡು ಸಾವಿರದ ನೂರ ಹತ್ತೊಂಬತ್ತು, ಮ್ಯಾಕ್ಸಿಮಮ್ ಮೂವತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, ಆ್ಯಾವರೇಜ್ ಇಪ್ಪತ್ತೇಳು ಸಾವಿರದ ನೂರ ಹತ್ತೊಂಬತ್ತು. ಚಾಲಿ ಮಿನಿಮಮ್ ನಲವತ್ತೊಂದು ಸಾವಿರದ ಇನ್ನೂರ ಒಂಬತ್ತು, ಮ್ಯಾಕ್ಸಿಮಮ್ ನಲವತ್ತೆಂಟು ಸಾವಿರದ ನೂರ ಮೂವತ್ತೊಂಬತ್ತು, ಆ್ಯಾವರೇಜ್ ನಲವತ್ತಾರು ಸಾವಿರದ ಐನೂರ ತೊಂಬತ್ತೊಂಬತ್ತು. ತಟ್ಟಿಬೆಟ್ಟೆ ಮಿನಿಮಮ್ ಮೂವತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ನಲವತ್ತೇಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಆ್ಯಾವರೇಜ್ ಮೂವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ರಾಶಿ ಇಡಿ ಮಿನಿಮಮ್ ನಲವತ್ತಾರು ಸಾವಿರದ ಇನ್ನೂರ ಹತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವರೇಜ್ ಐವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಹೊಳಲ್ಕೆರೆ ರಾಶಿ ಮಿನಿಮಮ್ ಐವತ್ತು ಸಾವಿರ, ಮ್ಯಾಕ್ಸಿಮಮ್ ಐವತ್ತು ಸಾವಿರ, ಆ್ಯಾವರೇಜ್ ಐವತ್ತು ಸಾವಿರ. ಕಾಳುಮೆಣಸು ಸಾಗರ ಮಿನಿಮಮ್ ಅರವತ್ತಾರು ಸಾವಿರದ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಅರವತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಆ್ಯಾವರೇಜ್ ಅರವತ್ತಾರು ಸಾವಿರದ ನೂರ ಮೂವತ್ತೊಂಬತ್ತು. ಸಿದ್ದಾಪುರ ಮಿನಿಮಮ್ ಐವತ್ತೇಳು ಸಾವಿರದ ಎಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಅರವತ್ತೈದು ಸಾವಿರದ ಐನೂರ ಒಂಬತ್ತು, ಆ್ಯಾವರೇಜ್ ಅರವತ್ತ್ಮೂರು ಸಾವಿರದ ಐನೂರ ಮೂವತ್ತೊಂಬತ್ತು. ಹಸಿ ಶುಂಠಿ ಬೆಂಗಳೂರು ಮಿನಿಮಮ್ ಮೂರು ಸಾವಿರದ ಆರುನೂರು, ಮ್ಯಾಕ್ಸಿಮಮ್ ನಾಲ್ಕು ಸಾವಿರದ ಐನೂರು, ಆ್ಯಾವರೇಜ್ ನಾಲ್ಕು ಸಾವಿರ. ಕೊಬ್ಬರಿ ಅರಸೀಕೆರೆ ಮಿನಿಮಮ್ ಹದಿನೇಳು ಸಾವಿರ, ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಸಾವಿರ, ಆ್ಯಾವರೇಜ್ ಹದಿನೆಂಟು ಸಾವಿರ. ತಿಪಟೂರು ಮಿನಿಮಮ್ ಇಪ್ಪತ್ತಾರು ಸಾವಿರದ ನೂರು, ಮ್ಯಾಕ್ಸಿಮಮ್ ಇಪ್ಪತ್ತೇಳು ಸಾವಿರದ ಎಂಟುನೂರು, ಆ್ಯಾವರೇಜ್ ಇಪ್ಪತ್ತೇಳು ಸಾವಿರ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.